ಈ ಒಂದು ಸಮ್ಮೇಳನ ಒಂದೇ ಅಲ್ಲ, ಸ್ವಲ್ಪ ಎಲೆಮರೆ ಕಾಯಿ ಥರ ಇತ್ತೀಚಿನ ದಿನಗಳಲ್ಲಿ ಒಂದು ರೀತಿ ಅಸ್ಪೃಶ್ಯತೆಗೆ ಹೋರಾಟವನ್ನು ಮಾಡಿ ನಮ್ಮ ಅಂಬೇಡ್ಕರ್ ಅವರು, ಅವತ್ತಿನ ಸರ್ಕಾರ, ನೆಹರು ಪ್ರಧಾನಿಯವರು ಸೇರಿದಾಗೆ ಈ ಒಂದು ಸಂವಿಧಾನವನ್ನು ಕೊಡೋದ್ರ ಮೂಲಕ ನಮ್ಮ ದೇಶದ ಆಡಳಿತಕ್ಕೆ ಮತ್ತು ಯಾರು ಅಸ್ಪೃಶ್ಯತೆ ಅನ್ನೋ ಒಂದು ನಿಟ್ಟಿನಲ್ಲಿ ಅನೇಕ ಶೋಷಿತಕ್ಕೊಳಗಾದರು, ಅವರನ್ನೆಲ್ಲರನ್ನೂ ಒಂದು ಮುಖ್ಯವಾಹಿನಿಗೆ ತರ್ತಕ್ಕಂಥ ಒಂದು ಸಂವಿಧಾನವನ್ನು ಕೊಡಲಿಕ್ಕೆ ಕಾರಣ ಆಯಿತು. ಇವತ್ತೇನು ನಮ್ಮ ಕೇಂದ್ರದಲ್ಲಿ ಆಡಳಿತ ಮಾಡ್ತಕ್ಕಂಥ ಸರ್ಕಾರ ಇರ್ಬೋದು, BJP party ಇರ್ಬೋದು, RSS ಸಂಸ್ಥೆ ಇರ್ಬೋದು, ಅವರೆಲ್ಲರೂ ಒಂದು ಬಾರಿ ಸಂವಿಧಾನವನ್ನು ಒಪ್ತಾರೆ, ಇನ್ನೊಂದು ಬಾರಿ ಸಂವಿಧಾನವನ್ನು ಟೀಕೆ ಮಾಡ್ತಾರೆ. ಅವ್ರು ಯಾರಿಗೂ ಸಂವಿಧಾನದ ಮಹತ್ವ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಸ್ವತಂತ್ರವನ್ನು ಅವರೆಲ್ಲರೂ ಅವರ ಹಿರಿಯರು ಈ ದೇಶದ ಬದುಕಿದ್ದಂಗೆನೇ ಸ್ವತಂತ್ರ ಬಂದಿತ್ತು. ಆದರೆ ಆ ಸಂದರ್ಭದಲ್ಲಿ ಅವರ ಪ್ರಾಮಾಣಿಕವಾದ ಸ್ಪಂದನೆ ಮತ್ತು ಹೋರಾಟ ಎಲ್ಲೂ ಗುರುತಿಸ್ಕೊಳ್ಳೋಕ್ಕಾಗಿಲ್ಲ. ಅವರು ಇವತ್ತೇನು ಕಾಂಗ್ರೆಸ್ ಬಗ್ಗೆ ಟೀಕೆ ಮಾಡ್ತಾರೆ ಅಥವಾ ಸೆಕ್ಯುಲರಿಸಮ್ ಬಗ್ಗೆ ಟೀಕೆ ಮಾಡ್ತಾರೆ, ಇಂಥ ಅನೇಕ ಬುದ್ಧಿಜೀವಿಗಳ ಬಗ್ಗೆ ಟೀಕೆ ಮಾಡ್ತಾರೆ. ಇದನ್ನೆಲ್ಲ ನೀವು ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಳದೆ ಇದ್ದರೆ ಬಹುಶಃ ನಮ್ಮ ದೇಶದ ಅನೇಕ ವಿಚಾರಗಳ ಸಮಸ್ಯೆಯನ್ನು ನಾವೆಲ್ಲರೂ ಸಹ ಇನ್ನು ಮುಂದೆ ಎದುರಿಸಬೇಕಾಗತ್ತೆ. ದಯಮಾಡಿ ನಾನೊಂದು ಪಕ್ಷದಲ್ಲಿದ್ದೀನಿ, ಮಂತ್ರಿ ಆಗಿದ್ದೀನಿ, ನಮಗೇನೋ ನೀವು ಸಹಕಾರ ಬೇಕು ಅಂತ ಅನ್ನೋ ಕಾರಣಕ್ಕಲ್ಲ. ದೇಶ ಸುರಕ್ಷತೆಯಲ್ಲಿರಬೇಕು, ಜನರ ಬದುಕು ಒಂದು ಒಳ್ಳೆಯ ರೀತಿಯಲ್ಲಿ ನಡಿಬೇಕು ಮತ್ತು ಅಸ್ಪೃಶ್ಯತೆ ಹೋಗಿದೆ. ಅಸ್ಪೃಶ್ಯತೆ ಪೂರ್ತಿ ಹೋಗಿದೆಯೋ ಕಡಿಮೆ ಹೋಗಿದೆಯೋ ಒಂದು ಹಂತಕ್ಕಂತೂ ಹೋಗಿದೆ. ಹೋಗದೇ ಇದ್ದರೆ ದಟ್ಟವಾಗಿ ನಿಂತು ಸಂವಿಧಾನದ ಸಪೋರ್ಟ್ ಇರೋದ್ರಿಂದ ಆ ಕೇಳೋಕ್ಕೆ ಒಂದು ಹಕ್ಕಂತೂ ಇದೆ, ರೈಟ್ ಅಂತೂ ಇದೆ, ರೈಟ್ ಮಾಡ್ಬೋದು. ಆದರೆ ಇನ್ನೊಂದಷ್ಟು ಅಸೂಯೆ, ದ್ವೇಷ, ಒಬ್ಬರನ್ನೊಬ್ಬರನ್ನ ಕಾಡೋದು ಇದೆಲ್ಲ ಇದೆಯಲ್ಲ, ಇದು ಇನ್ನೊಂಥರ ಅಸ್ಪೃಶ್ಯತೆ. ಇದನ್ನೆಲ್ಲ ಹಾಳಾಗಬೇಕು ಅಂದರೆ ನೀವೆಲ್ಲರೂ ದೇಶದ ಇತಿಹಾಸವನ್ನು ತಿಳ್ಕೋಬೇಕಾಗತ್ತೆ. ಇವತ್ತು ಬುದ್ಧಿಸ್ಟ್ ಸಮ್ಮೇಳನ ಮಾಡ್ತಾ ಇದ್ದೀರ, ನನಗೆ ಭಾಳ ಸಂತೋಷ ಆಯಿತು. ಮಂಡ್ಯದಲ್ಲೂ ಇಷ್ಟೊಂದು ಸಂಖ್ಯೆಯಲ್ಲಿ ನೀವಿದ್ದೀರಾ ಅಂದರೆ ನಾನು ನಿಮ್ಮೆಲ್ಲರಿಗೂ ಸಹ ದೊಡ್ಡ ಅಭಿನಂದನೆ ಹೇಳಬೇಕಾಗುತ್ತೆ. ನಾನು ಬಹುಶಃ ನಾನು ಬರೋದಕ್ಕಿಂತ ಮೊದಲು ಏನೋ ಒಂದು 100 ಜನ ಇಂಥವಕ್ಕೆಲ್ಲ ನೀವು ಬರೋಲ್ಲ ಹೆಚ್ಚಿಗೆ, ಮಂಡ್ಯದಲ್ಲಿ ಒಂದು 100 ಜನ ಇರ್ಬೋದೇನೋ ಅಂತ ಅನ್ಕೊಂಡಿದ್ದೆ.
ಪ್ರಥಮ ಬಾರಿ ಸಮ್ಮೇಳನ ನಡೀತಾ ಇರ್ತಕ್ಕಂಥದ್ದು. ಸೊ ಇಷ್ಟು ಸಂಖ್ಯೆನಲ್ಲಿ ಬಂದಿದ್ದೀರಾ ಅಂದ್ರೆ, ಯಾಕೆಂದ್ರೆ ಸ್ವಾತಂತ್ರ್ಯೋತ್ಸವಕ್ಕೆ ಬರಲ್ಲ, ಕನ್ನಡ ರಾಜ್ಯೋತ್ಸವಕ್ಕೆ ಬರಲ್ಲ. ಅದು ಸರಿ, ಇದಕ್ಕೆ ಬಂದಿದ್ದೀರಾ ಅಂದ್ರೆ ನನಗೆ ನಾನೇ ನಂಬಕ್ಕಾಗ್ತಾ ಇಲ್ಲ ಅಷ್ಟು. ಇವತ್ತು ನನಗೊಂಥರ ನಮ್ಮ ಮಂಡ್ಯ ಒಂದು ಸ್ವಲ್ಪ ಬದಲಾವಣೆ ಆಗೋ ನಿಟ್ಟಿನಲ್ಲಿ ಹೆಜ್ಜೆ ಇಡ್ತೀರಾ ಅನ್ನೋ ಒಂದು ಭರವಸೆಯನ್ನು ನಾವು ನಿಮ್ಮ ಮೂಲಕ ಕಾಣಬಹುದು ಅಂತ ಅನ್ಕೊಂಡಿದ್ದೀನಿ. ಸೊ ಆಯಿತು. ಅದರಿಂದ ನೀವು ಈ ದೇಶದ ಇತಿಹಾಸವನ್ನು ಬಿಟ್ಟು, ಸಂವಿಧಾನವನ್ನು ಬಿಟ್ಟು, ಜನರ ಹಿತವನ್ನು ಬಿಟ್ಟು, ಈ ಸರ್ವತೋಮುಖ ಅಭಿವೃದ್ಧಿಯನ್ನು ಬಿಟ್ಟು ಹೆಜ್ಜೆ ಇಟ್ಟು ನನ್ನನ್ನು ಟೀಕೆ ಮಾಡಿ, ತಪ್ಪಲ್ಲ. ಆದರೆ ಯಾವುದೇ ಒಂದು ಪಕ್ಷಕ್ಕೆ, ಯಾವುದೇ ವ್ಯಕ್ತಿಗೆ ಅಂಟ್ಕೋಬಾರ್ದು. ತಪ್ಪನ್ನ ಸರಿಪಡಿಸುವಂಥ ಒಂದು ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ಅವತ್ತಿನ ಅಂಬೇಡ್ಕರ್, ಅವತ್ತಿನ ಕಾಂಗ್ರೆಸ್ಸು ನಿಮಗೆ. ನೀವು ಅದನ್ನ ಸರಿಯಾದ ದಾರಿಗೆ, ಈಗ ಒಂದು ಗಾಡಿ, ಎತ್ತಿನ ಗಾಡಿ ತಗೊಂಡೋಗ್ತೀವಿ ನಾವು, ಕುದುರೆ ಮೇಲೆ ಕೂತ್ಕೋತೀವಿ, ಒಂದು ಹಗ್ಗ ಹಿಡ್ಕೋತೀವಿ, ಅದು ದಾರಿ ಬಿಟ್ರಲ್ವ ಸರಿಯಾಗಿ ಕರೆಯೋದು. ಆದರೆ ನೀವೇ ಮೌನ ತಾಳಿದ್ರು ಅಪರಾಧ, ತಪ್ಪು ಮಾಡಿದ್ರು ಅಪರಾಧ, ತಪ್ಪು ಮಾಡಿದ್ರ ಜೊತೆ ಇದ್ರೂ ಅಪರಾಧ ಅಲ್ವಾ? ತಪ್ಪು ಮಾಡೋರ್ನ ಬೆಂಬಲಿಸಿದ್ರು ಅಪರಾಧ, ನೀವೇ ತಪ್ಪು ಮಾಡಿದ್ರು ಅಪರಾಧ, ಅಥವಾ ಎಲ್ಲ ತಪ್ಪನ್ನ ಸಹಿಸ್ಕೊಂಡು ನೋಡ್ತಾ ಕೂತ್ಕೊಂಡ್ರೆ ಅದು ಅಪರಾಧ. ಅದರಿಂದ ನೀವು ಸ್ವಲ್ಪ ಮಂಡ್ಯದಲ್ಲಿ ಅತ್ಯಂತ ಬದಲಾವಣೆ ಆಗ್ತಕ್ಕಂಥದ್ದು ಅವಶ್ಯಕತೆ ಅಂತೂ ಇದೆ. ಅದರಿಂದ ನೀವು ಈ ಒಂದು ಸಮ್ಮೇಳನದ ಮೂಲಕ ಇವತ್ತು ಸ್ವಾಮೀಜಿಯವರು ಹೇಳಿದ್ರು ಒಂದು ನಾಲ್ಕು ಮಾತು, ಅದೆಷ್ಟು ಔಚಿತ್ಯವಾಗಿತ್ತು ಅಂತ ನೀವೆಲ್ಲರೂ ಯೋಚನೆ ಮಾಡ್ತೀರಿ. ನಂಗೆ ಭಾಳ ಖುಷಿ ಆಯಿತು. ಅವರು ಸುದೀರ್ಘವಾಗಿ ಭಾಷಣ ಮಾಡಲಿಲ್ಲ, ಸಾಕು ಅಂತೇಳಿ ನಮ್ಮ ಮನಸ್ಸು ಅತ್ತಾಗಿತ್ತಾಗ ಚಲನ ಮಾಡೋ ಥರ ಹೇಳಲಿಲ್ಲ. ನಾಲ್ಕೇ ಮಾತನ್ನ ನಮ್ಮ ಮನಸ್ಸಿಗೆ ನಾಟೋ ರೀತಿನಲ್ಲಿ ಅವ್ರು ಹೇಳಿದ್ರು. ನನಗೆ ಭಾಳ ಖುಷಿ ಆಯಿತು. ಸೊ ಬಹುಶಃ ಈ ಭಗವಾನು ಇವರೆಲ್ಲ ನಮ್ಮವರು ಭಾಳಷ್ಟು ಈ ವಿಚಾರಗೋಷ್ಠಿ ಇದ್ದಾರೆ, ಒಂದು 3-4 ವಿಚಾರಗೋಷ್ಠಿ ಇದೆ, ಮುಕ್ತಾಯ ಸಮಾರಂಭ ಇದೆ. ಸೊ ಇದು ಭಾಳ ಚೆನ್ನಾಗಿ ನಡೆಯುತ್ತೆ ಸಮಾರಂಭ. ನನಗೆ ಇವತ್ತು ಬೇರೆ ಪ್ರೋಗ್ರಾಮ್ ಇತ್ತು 1 ಗಂಟೆಗೆ ಬೆಂಗಳೂರಿನಲ್ಲಿ, ನಾನು ಬರೋಕ್ಕಾಗಲ್ಲ ಅಂದಾಗ ನಮ್ಮ ಈ ಶಿವಲಿಂಗಯ್ಯ, ನಿನ್ನ ಹೆಸರು ಶಿವಲಿಂಗಯ್ಯ ತಾನೇ? ಶಿವಲಿಂಗಯ್ಯ, ಸುನಂದಮ್ಮ ಇವರೆಲ್ಲ ಭಾಳ ಆಟ ಮಾಡಿದ್ರು, ಬಸವರಾಜು. ಸೊ ಆಯಿತು ಅಂತ ಹೇಳಿದೆ. ಆಮೇಲೆ ನಮ್ಮ ಸತೀಶ್ ಅವರು ನಾನು 2-3 ಬಾರಿ ಬೇರೆ ಬೇರೆದಕ್ಕೆ ಬಂದಾಗ ಮಂಡ್ಯಕ್ಕೆ ಅವ್ರ ಜೊತೆ ಇರ್ಲಿಕ್ಕಾಗಿಲ್ಲ. ಸತೀಶ್ ಅವ್ರು ಬರ್ತಾ ಇದ್ದಾರೆ, ನಮಗೆಲ್ಲ ಭಾಳ ಆತ್ಮೀಯರು, ಅದು ಒಂದು ಜೊತೆಲಿ ಇದ್ದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಬಂದೆ. ಅತ್ಯಂತ ಭಾಳ ಸಂತೋಷವಾಗಿ ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿದ್ದೀವಿ. ಮತ್ತು ಈ ಒಂದು ಬೌದ್ಧ ಧರ್ಮ ಇದೆಯಲ್ಲ, ಬೌದ್ಧ ಧಮ್ಮ ಅಂತ ಹೇಳಿದ್ರು ನಮ್ಮ ಸ್ವಾಮೀಜಿಯವರು, ಧರ್ಮ ಅಲ್ಲ ಧಮ್ಮ ಅಂತ ಹೇಳಿ ಅದಕ್ಕೆ ಅರ್ಥಗರ್ಭಿತವಾಗಿದೆ. ಆ ರೀತಿಯಲ್ಲಿ ಇವತ್ತು ಎಲ್ಲ ಧರ್ಮಕ್ಕಿಂತ ವಿಭಿನ್ನವಾದಂಥದ್ದು ಇದು ಬೌದ್ಧ ಧರ್ಮ. ಇದರಲ್ಲಿ.